ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಟಾಟಾ ಇಂಡಿಕಾ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
2007.
7 ಮಾಡಲ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ನಾನು ಎರಡನೇ ಪಾರ್ಟಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 86 ಆಗಿದೆ.
86,000 ಇದೆಯಾ?
ಹಾಂ, 86,000.
Tyre condition?
ಹಾಂ, ಟೈರ್ 50 ಇದ್ದಾವೆ. ಅದು ಮನೆ ಯೂಸಿಗೆ ಅಂತ ಇಟ್ಕೊಂಡಿರೋದು. ನಿಲ್ಸಕ್ಕೆ ಜಾಗ ಇಲ್ಲ ಸರ್, ಎರಡು ಗಾಡಿ ಇದಾವೆ ನನ್ನ, ಬೊಲೆರೋ ಒಂದು ಇದೆ, ಇದೊಂದು ಇದೆ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಮೈಲೇಜ್ ಒಂದು 18 ಹಿಂಗೆ ಹೋಗುತ್ತೆ ಸರ್.
18 ಕೊಡುತ್ತಾ?
ಹ್ಞೂ, ಪೆಟ್ರೋಲ್ ಗಾಡಿ.
ಗಾಡಿದ ಫೀಚರ್ಸ್ ಒಳಗಡೆ?
ಎಲ್ಲ ಸಿಸ್ಟಮ್ ಎಲ್ಲ ಇದಾವೆ ಸರ್.
ಸಿಸ್ಟಮು, ಪವರ್ ಸ್ಟೇರಿಂಗ್ ಬರುತ್ತಾ?
ಹಾಂ, power steering.
Power steering, power window?
Power window ಎರಡು ಫ್ರಂಟ್.
ಪವರ್ ವಿಂಡೋ ಬರುತ್ತೆ.
ಹಾಂ.
ಡೆಂಟು ಸ್ಕ್ರಾಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಅಂದರೆ ಚಿಕ್ಕ ಚಿಕ್ಕ ಸ್ಕ್ರಾಚಸ್ ಇದಾವೆ.
Tyre condition?
ಹ್ಞೂ, ಚೆನ್ನಾಗಿದೆ ಸರ್ ಎಲ್ಲ.
ಚೆನ್ನಾಗೈತೆ.
ಹ್ಞೂ.
ಇವಾಗ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಶಿರಾಳಕೊಪ್ಪ ಸರ್.
ಯಾವುದು?
ಶಿರಾಳಕೊಪ್ಪ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಹೇಳ್ತೀನಿ, ನೆಗೋಷಿಯಬಲ್ ಮಾಡಿಕೊಡ್ತೀನಿ.
1 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು?
ಫೈನಲ್ ಅಂದರೆ ಒಂದು 10 15 10,000 ಕಮ್ಮಿ ಮಾಡ್ಬೋದು.
ಒಂದು 10,000 ಬಿಡ್ತೀರಾ?
ಹ್ಞೂ.
ಒಂದು 90,000 ಫೈನಲ್ ಆಗುತ್ತೆ.
ಹಾಂ, ಫೈನಲ್ 90,000 ಕೊಡ್ತೀನಿ.
ಟಾಟಾ ಇಂಡಿಕಾ ಎಷ್ಟಂದ್ರೆ ಮಾಡಲು?
2007.
7 ಮಾಡಲ್.
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದಾವೆ.
ಎಲ್ಲ ರನ್ನಿಂಗ್ ಐತೆ.
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೊಕೇಶನ್ ಏನಾದ್ರು ಇದೆ?
ಏನು ಸರ್? ಶಿರಾಳಕೊಪ್ಪ.
Location ಏನಾದ್ರು?
ಶಿಕಾರಿಪುರದ ಹತ್ರ, ಶಿಕಾರಿಪುರದ ಹತ್ರ ಶಿರಾಳಕೊಪ್ಪ.
ಫೈನಲ್ 90,000 ಕೊಡ್ತೀರಾ?
ಹಾಂ, ಫೈನಲ್ ಆಗಿ ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ನೆಗೋಷಿಯಬಲ್ ಮಾಡೇ ಕೊಡ್ತೀನಿ ಸರ್.
Thank you.
ಹಾಂ, ಸರಿ.